hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಕಮಲೆ ಕಮಲೋತ್ಪತ್ತಿ ಎಂದ ಹಾಗೆ ಗೋಕರ್ಣ ಗೋಕರ್ಣವೆಂಬ ಮಹಾಕ್ಷೇತ್ರದೊಳಗೆ ಇನ್ನೊಂದು ಸುಕ್ಷೇತ್ರ, ಕ್ಷೇತ್ರ ಅಂತರ್ಗತವಾದ ಕ್ಷೇತ್ರ, ಅದು ಅಶೋಕೆ. ಪುಣ್ಯಭೂಮಿ, ತಪೋಭೂಮಿ, ಸಿದ್ಧರ ಭೂಮಿ ಇದು. ಇಲ್ಲಿ ಒಂದು ಮಹಾಮಂಗಲ ಇವತ್ತು ನೆರವೇರ್ತಾ ಇರುವಂಥದ್ದು. ಒಟ್ಟು ನಳಿನ ನಳಿನ ನಯನರಿಗೆ ಬ್ರಹ್ಮೋಪದೇಶ, ಯಜ್ಞೋಪವೀತ ಧಾರಣೆಯ ಒಂದು ಸುಸಂದರ್ಭ. ಅದೇ ಸಮಯದಲ್ಲಿ ನಮ್ಮ ಭಾರತೀ ಭವನದ ಒಂದು ಧಾರ್ಮಿಕ ಲೋಕಾರ್ಪಣೆ, ರಾಮಾರ್ಪಣೆ, ಧಾರ್ಮಿಕವಾದ ಉದ್ಘಾಟನೆ ಸಮಕಾಲದಲ್ಲಿ ನೆರವೇರ್ತಾ ಇದೆ. ಈ ಸಮಕಾಲದಲ್ಲಿ ನೆರವೇರುವಂಥದ್ದು ವಿಶೇಷವೇ ಅಲ್ಲ, ಯಾಕೆಂದರೆ ಈ ಮಗುವಿನ ಯೋಗವೇ ಆಗಿದೆ. ರಾಮದೇವರಿಗೆ ಪ್ರಾರ್ಥನೆ ಮಾಡಿ ಹುಟ್ಟಿದ ಮಗು. ಪ್ರಾರ್ಥನೆ ಮಾಡಿದ್ದಲ್ಲಿ ಮಾಡಿದ್ದು ಯಾವಾಗ ಅಂದರೆ ಯುಗಾದಿಯ ದಿನದಂದು. ಯುಗಾದಿಯ ಸಮಯದಲ್ಲಿ ಸವಾರಿ ಶಾಸ್ತ್ರಿಗಳ ಮನೆಯಲ್ಲಿ ರಾಮದೇವರ ಮೊಕ್ಕಾಮಿದ್ದಾಗ, ಒಬ್ಬ ಸೇವಕನ ಮನೆಯಲ್ಲಿ ಮೊಕ್ಕಾಮಿದ್ದಾಗ ಹರಕೆ ಪ್ರಾರ್ಥನೆ ಮಾಡಿ ಅದರ ಫಲವಾಗಿ ಹುಟ್ಟಿರುವಂಥ ಮಗು. ಆ ಮಗು ಹುಟ್ಟುವಾಗ ರಾಮದೇವರ ಪೂಜೆ ಆಗ್ತಾ ಇತ್ತು. ಮಗು ಹುಟ್ಟುವ ಸಮಯದಲ್ಲಿ ಮಠದಲ್ಲಿ ರಾಮದೇವರ ಪೂಜೆ ನಡೀತಾ ಇದ್ದಂಥ ಒಂದು ಸಂದರ್ಭ ಅಂತ, ಅಂದ್ರೆ ಅಲ್ಲಿಂದಲೇ ಇದೆ ಅದು ಅಂತ. ಆ ಮಗುವಿನ ಮತ್ತು ಮಠದ ಬಾಂಧವ್ಯ ಬಹಳ ಬೇರಿನಿಂದ ಇದೆ ಅಂತ. ತಂದೆ ತಾಯಿಗಳಿಗೆ ಅತೀವ ಶ್ರದ್ಧೆ ಮಠದ ಬಗ್ಗೆ, ಅತೀವ ಅಂದರೆ ಅತೀವ ಅಂತ, ಅಂಥ ಒಂದು ಗಾಢವಾಗಿರುವಂಥ ಶ್ರದ್ಧೆ. ಅದರ ಫಲವಾಗಿ ರಾಮದೇವರಲ್ಲಿ ಹರಕೆ ಪ್ರಾರ್ಥನೆ ಮಾಡಿ, ಸಂಸ್ಥಾನದಲ್ಲಿ ಯಾಚನೆ ಮಾಡಿ ಒಂದು ಬಂಗಾರದಂಥ ಮಗುವನ್ನು ಈ ಸೀತಾರಾಮ ದಂಪತಿಗಳು ಪಡೆದುಕೊಂಡರು. ಬಹಳ ವಿಶೇಷ ಅದು. ಈ ದಂಪತಿಗಳು ಹುಟ್ಟಿದಾಗಿನಿಂದಲೇ ಆ ಮಗು ಅದು ಗುರುಗಳಿಗೆ ಸಂಬಂಧಪಟ್ಟಿದ್ದು, ತಂದೆ ತಾಯಿ ಗುರುಗಳೇ ಅದಕ್ಕೆ ಮುಂದಿನ ಭವಿಷ್ಯ, ಮುಂದಿನ ಬೆಳಕು ಗುರುಗಳೇ ಎಂಬ ಭಾವನೆ ಇರ್ತಂಥವ್ರು. ಇವತ್ತು ಕೂಡ ಈಗಲೂ ಅದೇ ಮಾತನ್ನೇ ಅವರು ಹೇಳಿರುವಂಥದ್ದು. ಈ ಮೋಹ ಪಾಶ ಕೆಲವು ಸಾರಿ ತುಂಬ ಎಳೀತದೆ. ಹಾಗಾಗಿ ಬೇಡ್ಕೊಳ್ಳುವಾಗ ಬೇಡ್ಕೊಂಡು ಬಿಡ್ತೇವೆ, ಆಮೇಲೆ ಕೊಡುವಾಗ ಅಥವಾ ಮನಸ್ಸು ಬಿಟ್ಕೊಡೋದಿಲ್ಲ, ಹಾಗಿರ್ತದೆ. ಆದರೆ ಇಲ್ಲಿ ಹಾಗಿಲ್ಲ. ಈ ಮಗು ಅದು ಗುರುಗಳಿಗೆ ಸಂಬಂಧಪಟ್ಟಿದೆ ಎಂಬ ಭಾವದಲ್ಲಿ ಆ ತಂದೆ ತಾಯಿಗಳು ಕೂಡ ತುಂಬ ಒಳ್ಳೆ ರೀತಿಯಿಂದ ಇರುವಂಥದ್ದು. ಹಾಗೆ ಅದೇ ಸಂಸ್ಕಾರ ಮಗುವಿನಲ್ಲಿ ಬೆಳೆದು ಬಂದಿದ್ದು. ಶಾಲೆಗೆ ಹೋಗು ಅಂದರೆ ಆ ಮಗು ನಾನು ಶಾಲೆಗೆ ಹೋಗೋದಿಲ್ಲ ಅಂತ, ಗುರುಗಳು ಹೇಳಿದ್ರೆ ಮಾತ್ರ ಶಾಲೆಗೆ ಹೋಗೋದು ಅಂತ, ಅಥವಾ ಗುರುಗಳು ಶಾಲೆಗೆ ಹೋಗೋದು ಅಂತ ಹೀಗೆ ಹೇಳ್ತಾ ಬಂದಿರುವಂಥ ಮಗು ಅಂತ. ಈ ಒಂದನೇ ತರಗತಿ ಸೇರಿಸುವಾಗ ನಾವು ಹೇಳಿ ಸೇರಿಸ್ಬೇಕಾಯ್ತು, ಇಲ್ಲದಿದ್ರೆ ಮಗು ಶಾಲೆಗೆ ಹೋಗೋದಿಲ್ಲ ಅಂತ. ಹಾಗೆ ಇನ್ನು ಮುಂದೆ ಆ ಮಗುವಿಗೆ ತುಂಬ ಒಳ್ಳೆಯದಾಗಬೇಕು. ಈಗ ಉಪನಯನದ ಸಮಯದಲ್ಲಿ ವೇದಗಳನ್ನು ಅಧ್ಯಯನ ಮಾಡುವಂಥ, ಹೇಳುವಂಥ ಮಗು ಮಾಡ್ತೇನೆ ಅಂತ ಹೇಳುವಂಥ ಪದ್ಧತಿ ಇದೆ. ಅದೆಲ್ಲ ಸಾಮಾನ್ಯವಾಗಿ ಅಲ್ಲಿಂದ ಅಲ್ಲಿಗೆ ಸೀಮಿತ. ಅಲ್ಲಿಯೂ ಅರ್ಥ ಹೇಳೋದಿಲ್ಲ ಎಷ್ಟೋ ಬಾರಿ. ಆ ಸಂಭಾಷಣೆ ಏನು ನಡೀತದೆ, ಒಂದು ಸಂಭಾಷಣೆ ಇದು, ಗುರುವಿಗೂ ಮತ್ತು ಮಗುವಿಗೂ ನಡೀತಕ್ಕಂಥ ಸಂಭಾಷಣೆ. ಅದ್ರಲ್ಲಿ ಆ ಸಮಯದಲ್ಲಿ ಕೂಡ ಅರ್ಥವನ್ನು ಹೇಳೋದಿಲ್ಲ ಎಷ್ಟೋ ಬಾರಿ. ಆದರೆ ಇಲ್ಲಿ ಯಥಾವತ್ತಾಗಿ ಆಗ್ತಾ ಇದೆ ಅಂತ. ಈಗ ಉಪನಯನ ಅಂದರೆ ಅಲ್ಲಿಂದ ಗುರುಕುಲವಾಸ ಅಂತ ಲೆಕ್ಕ. ಉಪನಯನದವರೆಗೆ ಒಟ್ಟಿಗೆ ಇರಬೇಕು, ತಂದೆ ತಾಯಿಗಳು ಒಟ್ಟಿಗೆ ಇರಬೇಕು. ಉಪನಯನ ಅಂದರೆ ಉಪ ಅಂದರೆ ಸಮೀಪ ಅಂತ, ಉಪನಯನ ಅಂದರೆ ಸಮೀಪಕ್ಕೆ ಒಯ್ಯುವಂಥದ್ದು. ಯಾರ ಸಮೀಪಕ್ಕೆ ಅಂದರೆ ಗುರುವಿನ ಸಮೀಪಕ್ಕೆ ಒಯ್ಯುವಂಥದ್ದು. ಮುಂದೆ ಗುರುವಿನ ಸುಪರ್ದಿ, ಗುರುವಿನ ಜವಾಬ್ದಾರಿ ಅಲ್ಲಿಂದ ಮುಂದಕ್ಕೆ ಅಂತ. ಹಾಗೆ ನಮ್ಮ ದೇಶದ ಪರಂಪರೆ ಇದು. ಎಂಟನೇ ವಯಸ್ಸಿಗೆ ಗುರುಕುಲಕ್ಕೆ ಹೋದರೆ ಇಪ್ಪತ್ನಾಲ್ಕನೇ ವಯಸ್ಸು, ಅದು ಕನಿಷ್ಠ ಇಪ್ಪತ್ನಾಲ್ಕನೇ ವಯಸ್ಸಿನವರಿಗಾದ್ರು ಅಧ್ಯಯನ ಮಾಡಲೇಬೇಕು. ಇಪ್ಪತ್ನಾಲ್ಕನೇ ವಯಸ್ಸಿಗೆ ಒಂದು ಸ್ನಾನ ಇದೆ, ಮುಗೀತು ಅಂತ ಅರ್ಥ. ಅದಕ್ಕೆ ಯಜ್ಞದ ಕೊನೆಯಲ್ಲಿ ಅವಭೃತ ಸ್ನಾನ ಅಂತ ಮಾಡ್ತಾರೆ, ಯಾವುದೇ ಮಹಾಯಜ್ಞ ಆದರೂ ಕೂಡ. ಹಾಗೆ ಇಲ್ಲಿಯೂ ಕೂಡ ಇಲ್ಲಿ ವಿದ್ಯಾವ್ರತ ಅದೊಂದು, ಅದು ಮುಗಿಯುವಾಗ ಒಂದು ಸ್ನಾನ ಮಾಡಬೇಕು. ಆ ಸ್ನಾನ ಮಾಡಿದಾಗ ಒಂದು ಸ್ನಾತಕ ಅಂತ ಕರೀತಾರೆ ಅವನು. ಈ ಸ್ನಾತಕೋತ್ತರ ಪದವಿ ಅಂತೆಲ್ಲ ಬಂದಿದೆಯಲ್ಲ ಇವತ್ತು, ಈ ವಿಷಯ ಏನೂ ಇಲ್ಲ, ಆ ಶಬ್ದ ಮಾತ್ರ ಇದೆ ಅದರಲ್ಲಿ ಅಂತ. ಸ್ನಾತಕ ಅಂದ್ರೆ ಏನು ಅಂದರೆ ವಿದ್ಯೆಯನ್ನು ಸಂಪೂರ್ಣ ಮಾಡಿ, ಗುರುಕುಲ ವಾಸ ಮಾಡಿ ವಿದ್ಯೆಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಒಂದು ಸ್ನಾನ ಮಾಡಿ ಸಮಾವರ್ತನ ಅಂತ ಮನೆಗೆ ಮರಳುವಂಥದ್ದು. ಸಮಾವರ್ತನ ಅಂದರೆ ಹಿಂದಿರುಗುವಂಥದ್ದು ಮನೆಗೆ. ಈ ಸಮಾವರ್ತನ ಅಂದರೆ ಮದುವೆ ಸಮಯದಲ್ಲಿ ಒಂದು ವಿಧಿಯಾಗಿ ಉಳ್ ಉಳ್ಕೊಂಡಿದೆ ಅದು. ಗುರುಕುಲಕ್ಕೆ ಹೋದ್ರೆ ತಾನೇ ಬರುವಂಥ ವಿಷಯ ಬರುವಂಥದ್ದು, ಹೋಗೋದೇ ಇಲ್ಲ ಗುರುಕುಲಕ್ಕೆ ಅಂತ. ಆದರೆ ಈ ಮಗುವಿನ ಯೋಗ ಹೇಗಿದೆ ಅಂದರೆ, ಉಪನಯನವಾಗ್ತಾ ಇದ್ದಾಗೆ ಈ ಮಗು ಗುರುಕುಲ ವಾಸವನ್ನೇ ಮಾಡ್ತಾ ಇದೆ ಅಂತ. ಇಲ್ಲಿಯೇ ಗುರುಕುಲ ವಾಸವನ್ನು ಈ ಮಗು ಮಾಡ್ತಾ ಇದೆ. ಪರಂಪರಾ ಗುರುಕುಲಕ್ಕೆ ಸೇರಿಸ್ಬೇಕು ಅಂತ ತಂದೆ ತಾಯಿಗಳಿಗೆ ಆಸೆ ಇದ್ದಿದ್ದು, ಆದರೆ ನಮ್ಮ ಅಪೇಕ್ಷೆಯನ್ನು ಚೂರು ಮುಂದಿದೆ ಅದಕ್ಕಿಂತ. ಈತ ವೇದಾಧ್ಯಯನ ಮಾಡಬೇಕು ಅಂತ. ಯಾಕೆಂದರೆ ವಿದ್ಯಾಸ್ಥಾನದಲ್ಲಿ ಗುರು ಇರುವಂಥ ಒಂದು ಜಾತಕ ಅದು.
ಭಾಗ್ಯಾಧಿಪತಿಯಾದ ಗುರು ವಿದ್ಯಾಸ್ಥಾನದಲ್ಲಿ ಇರ್ತಕ್ಕಂಥ ಜಾತಕ. ಗುರು ಅಂದರೆ ವೇದಗಳು, ಗುರು ಅಂದರೆ ಶಾಸ್ತ್ರಗಳು, ಗುರು ಅಂದರೆ ಧರ್ಮ, ಅದಕ್ಕೆಲ್ಲ ಗುರು ಕಾರಕನಾಗಿರ್ತಕ್ಕಂಥ ಒಬ್ಬ ಗ್ರಹ. ವಿದ್ಯಾಸ್ಥಾನದಲ್ಲಿ ಆತನೇ ಇರುವಂಥ ಜಾತಕ ಆಗಿದ್ದರಿಂದ ವೇದಾಧ್ಯಯನವನ್ನು ಮಾಡಲಿ. ಅವಕಾಶ ಹೇಗಿದೆ ಅಂದರೆ, ಅವನು ಈಗ ಹೊರಟ್ರೆ ಒಂದು ವೇದವನ್ನು ಹೇಗೂ ಅಧ್ಯಯನ ಖಂಡಿತವಾಗಿಯೂ ಮಾಡ್ಬೋದು, ಸಂಶಯವೇ ಇಲ್ಲ. ಆದರೆ ಎರಡು ವೇದ ಅಧ್ಯಯನ ಮಾಡಿ ದ್ವಿವೇದಿ ಆಗ್ಬೋದು, ಮೂರು ವೇದ ಅಧ್ಯಯನ ಮಾಡಿ ತ್ರಿವೇದಿ ಆಗ್ಬೋದು, ನಾಲ್ಕು ವೇದಗಳ ಅಧ್ಯಯನ ಮಾಡಿ ಚತುರ್ವೇದಿ ಕೂಡ ಆಗಲಿಕ್ಕೆ ಅವಕಾಶ ಇರುವಂಥ ಮಗು ಅದು. ಯಾಕೆಂದರೆ ವಯಸ್ಸಿದೆ ಅಂತ, ಅವಕಾಶ ಇದೆ ಅಂತ. ಮೂವತ್ತು ವರ್ಷದ ಒಳಗಾಗಿ ನಾಲ್ಕು ವೇದಗಳನ್ನು ಕೂಡ ಅಧ್ಯಯನ ಮಾಡ್ಬೋದು ಅಂತ. ಹಾಗೆ ಮಾಡಿದರೆ ಅದೊಂದು ಅನರ್ಘ್ಯ ರತ್ನ, ದೇಶಕ್ಕೆ ಒಂದು ಅಮೂಲ್ಯವಾಗಿರ್ತಕ್ಕಂಥ ರತ್ನ ಆಗಲಿಕ್ಕೆ ಅವಕಾಶ ಇದೆ ಅಂತ. ಇಲ್ಲ, ಇವತ್ತು ಯಾರು ಹೆಸರುಗಳಲ್ಲಿ ಉಳ್ಕೊಂಡಿದೆ, ದ್ವಿವೇದಿ, ತ್ರಿವೇದಿ ಅದು ಹೆಸರುಗಳಿದೆ ಇವತ್ತು. ಅಲ್ಲಿ ದುಬೆ ಅಂತ, ದುಬೆ ಅಂದ್ರೆ ದ್ವಿವೇದಿ ಅಂತ, ಚೌಬೆ ಚತುರ್ವೇದಿ ಅಂತ, ತಿವಾರಿ ತ್ರಿವೇದಿ, ಹೆಸರುಗಳೆಲ್ಲವೂ ಉತ್ತರ ಭಾರತದಲ್ಲಿ ಮಾತ್ರ, ಈ ಕಡೆಗಿಲ್ಲ. ಆದರೆ ಈ ಮಗುವಿನ ಮುಂದೆ ಅಂಥದ್ದೊಂದು ಅವಕಾಶ ಇದೆ. ಹಾಗಾಗಿ ಒಂದಕ್ಕಿಂತ ಹೆಚ್ಚು ವೇದಗಳನ್ನು ಅಧ್ಯಯನ ಮಾಡಿ, ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ದೇಶಕ್ಕೊಂದು ಅಮೂಲ್ಯ ನಿಧಿ, ಅಮೂಲ್ಯ ಸಂಪತ್ತಾಗುವಂತೆ ಆಗಬೇಕು. ಇನ್ನೊಂದು ಅವಕಾಶ ಏನಿದೆ ಅಂದರೆ, ಜೊತೆಯಲ್ಲಿ ಆಧುನಿಕ ವಿದ್ಯೆಯ ಅಭ್ಯಾಸವನ್ನು ಕೂಡ ಮಾಡ್ಬೋದು. ಒಟ್ಟಿಗೆ ಸಂಸ್ಥೆಗಳಿರೋದ್ರಿಂದ ಜೊತೆ ಜೊತೆಯಲ್ಲಿ ಆ ಕಡೆಯ ಎಷ್ಟು ಬೇಕೋ ಅಷ್ಟು ಆಧುನಿಕ ವಿದ್ಯೆ ಅಧ್ಯಯನ ಕೂಡ ಮಾಡಲಿಕ್ಕೆ ಒಂದು ಅವಕಾಶ ಇರ್ತಕ್ಕಂಥದ್ದು. ಹಾಗೆ ಇಂಥದ್ದೊಂದು ಚಿಂತನೆ ನಮ್ಮ ಹೃದಯದಲ್ಲಿ ಇರ್ತಕ್ಕಂಥದ್ದು. ಆ ಮಗುವಿಗೆ ಆ ಮಗು ವೇದ ಒಲಿಯುವಂಥ ಎಲ್ಲ ಸಾಧ್ಯತೆಗಳಿದೆ. ಅಂದರೆ ಅಕ್ಕಿ ಬೆಂದಿತೋ ಇಲ್ವೋ ಅಂತ ನೋಡಲಿಕ್ಕೆ ಒಂದು ಅಗಳು ನೋಡಿದರೆ ಸಾಕು ಅಂತ. ಈಗ ಉಪದೇಶದ ಸಮಯದಲ್ಲಿ ನಾವು ಗಮನಿಸಿದ್ವು ಅಂತ ಅವಕಾಶ ಇದೆ, ಮಗುವಿಗೆ ವೇದ ವಿದ್ಯೆ ಒಲಿಯಲಿಕ್ಕೆ ಅವಕಾಶ ಇದೆ ಅಂತ. ಹಾಗೆ ಒಲಿದು ಬಂದರೆ ದೇಶಕ್ಕೆ ಆತ ದೊಡ್ಡ ಸಂಪತ್ತಾಗ್ತಾನೆ. ಈ ಮಾಮೂಲಿ ಪದವೀಧರರು ಎಷ್ಟು ಬೇಕಾದ್ರೂ ಇದ್ದಾರೆ, ಫ್ಯಾಕ್ಟ್ರಿಗಳಿದೆ ದೇಶದಲ್ಲಿ ತುಂಬ. ಆ ಪದವೀಧರರನ್ನು ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಖಾನೆಗಳು ಈ ದೇಶದಲ್ಲಿ ಉದ್ದಗಲಕ್ಕೂ ಬೇಕಾದಷ್ಟಿದ್ದಾವೆ. ಹತ್ತರೊಟ್ಟಿಗೆ ಹನ್ನೊಂದಲ್ಲ, ಕೋಟಿಯೊಟ್ಟಿಗೆ ಕೋಟಿಯ ಒಂದು ಅಂತ ಹಾಗಾಗ್ತದೆ ಅದು. ಅದಕ್ಕಿಂತ ವಿಶಿಷ್ಟವಾಗಿರ್ತಕ್ಕಂಥ ಅಧ್ಯಯನವನ್ನು ಈ ಮಗು, ಹೆಸರು ನಳಿನ ನಯನ ಅಂತ, ನಾವೇ ಇಟ್ಟ ಹೆಸರು ನಳಿನ ನಯನ ಅಂತ ಅಂತ ಹೆಸರಿರ್ತಕ್ಕಂಥದ್ದು. ಹಾಗಾಗಿ ಆ ನಳಿನ ನಯನಗಳಿಂದ ವೇದಗಳನ್ನು ಸಾಕ್ಷಾತ್ಕಾರ ಮಾಡ್ತಕ್ಕಂಥ ಯೋಗ ಈ ಮಗುವಿಗೆ ಒದಗಿ ಬರಲಿ. ತಂದೆ ತಾಯಿ ಇಟ್ಟ ಶ್ರದ್ಧೆ, ಆ ಪ್ರಾರ್ಥನೆ ಅದೆಲ್ಲ ಫಲಿಸಿ ನಿಜಾರ್ಥದ ಉಪನಯನ, ನಿಜಾರ್ಥದ ಗುರುಕುಲವಾಸ ಇಲ್ಲಿ ಆಗುವಂತೆ ಆಗಲಿ ಎಂಬುದಾಗಿ ಸಂಸ್ಥಾನ ಈ ಸಮಯದಲ್ಲಿ ಆಶೀರ್ವಾದ ಮಾಡುವಂಥದ್ದು. ಯೋಗ ಯೋಗ ಅಂದರೆ ಅದೇ ದಿನದ ದಿನದಂದು ಭಾರತೀ ಭವನದ ಲೋಕಾರ್ಪಣೆ. ಈ ಒಂದು ಹತ್ತು ಹನ್ನೆರಡು ವರ್ಷದಿಂದ ನಡೀತಾ ಇರುವಂಥ ಕಾರ್ಯ ಅದು. ಇನ್ನೂ ಸ್ವಲ್ಪ ಕೆಲಸ ಇರ್ಬೋದು ಇನ್ನು ಮುಂದಕ್ಕೆ ಹೋದರೆ ಹೋಗಿ ಹೋಗಿ ಒಂದು ಈ ದಿನಕ್ಕೆ ಸರಿಯಾಗಿ, ಅಂದರೆ ಆ ಮಗುವಿನ ಪ್ರತಿಯೊಂದು ವಿಶೇಷತೆ ಜೊತೆಯಲ್ಲಿ ಮಠದ ಒಂದು ವಿಶೇಷ ಸೇರ್ಪಡೆ ಆಗ್ತದೆ ಅಂತ.
ಯೋಗ ಅದು ಕೂಡಿ ಬರ್ತದೆ ಎನ್ನುವಂತೆ ಆ ಭಾರತೀ ಭವನದ ಲೋಕಾರ್ಪಣೆ ಇಲ್ಲಿ ಆಗಿದೆ. ಬಹಳ ಮಹತ್ವದ ಘಟ್ಟ ಅದು. ಯಾಕೆಂದರೆ ವಿಶ್ವವಿದ್ಯಾಪೀಠದ ಮಿದುಳು ಅದು. ಈ ಈ ಭಾರತೀ ಭವನ ಅಂದರೆ ಮಸ್ತಿಷ್ಕ ಅದು ಅಂತ. ಅಲ್ಲಿಂದ ಇಡೀ ವಿಶ್ವವಿದ್ಯಾಪೀಠ ನಿಯಂತ್ರಣ ಆಗ್ತಕ್ಕಂಥದ್ದು. ಸಂಸ್ಥಾನ ಕೂಡ ಅಲ್ಲಿ ಕುಳಿತು ಅಧಿಕೃತವಾಗಿರ್ತಕ್ಕಂಥ ಸಮಾಲೋಚನೆಗಳು ಮಾಡುವಂಥದ್ದು, ಅಥವಾ ನಮ್ಮ ಉಳಿದ ಅಧಿಕಾರಿಗಳು ಕೂಡ ಅಲ್ಲೇ ಇದ್ದು ತಮ್ಮ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥದ್ದು. ಹಾಗಾಗಿ ಒಂದು ಆಡಳಿತ ಕೇಂದ್ರವಾಗಿ ಇಡೀ ವಿಶ್ವವಿದ್ಯಾಪೀಠದ ಒಂದು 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 ಪ್ರಧಾನವಾಗಿರ್ತಕ್ಕಂಥ ಪ್ರೇರಣಾ ಸ್ರೋತಸ್ಸಾಗಿರ್ತಕ್ಕಂಥ ಒಂದು ಭವನ ಅದು. ಅಲ್ಲಿ ಒಂದು ಒಂದು ವಿಶೇಷ ಇದೆ. ಅಂದರೆ ಸಂಸ್ಥಾನಕ್ಕೆ ಅಂತ ಕಟ್ಟಿದ ಕಟ್ಟಡವನ್ನು ಸಂಸ್ಥಾನ ಬಿಟ್ಟುಕೊಟ್ಟಿರುವಂಥದ್ದು, ವಿಶ್ವವಿದ್ಯಾಪೀಠಕ್ಕಾಗಿ ಅದನ್ನು ಒಪ್ಪಿಸಿರುವಂಥದ್ದು. ಹಾಗಾಗಿ ಅಂಥದ್ದೊಂದು ಕಟ್ಟದ ಕಟ್ಟಡದ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಒಂದು ಪ್ರವೇಶದ ಕಾರ್ಯಕ್ರಮ ಇವತ್ತಿಲ್ಲಿ ನೆರವೇರಿರುವಂಥದ್ದು ಕೂಡ ಒಂದು ಸುಯೋಗ, ಮಹಾಯೋಗ ಎಂಬುದಾಗಿ ಭಾವಿಸ್ತೇವೆ. ಹಿಂದೆ ಚಾತುರ್ಮಾಸ್ಯದ ಪ್ರಾರ್ಥನೆ ಕೂಡ ಮಾಡಿದ್ದಾರೆ ಇದೇ ಸಮಯದಲ್ಲಿ, ಇದೇ ಸಭೆಯಲ್ಲಿ. ಅದಕ್ಕೆ ಯೋಗ ಅಂತ ಹೇಳುವಂಥದ್ದು ಅಂತ ಎಲ್ಲ ಕೂಡಿ ಬರ್ತಾ ಇರುವಂಥದ್ದು, ಅದೇ ದಿನವೇ ಸೇರಿ ಬರ್ತಾ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಎಲ್ಲ ಆಗಲಿ, ಚಾತುರ್ಮಾಸ್ಯವೂ ಆಗಲಿ, ಭಾರತೀಯ ಭವನದಲ್ಲಿ ಒಳ್ಳೆಯ ಬಹಳ ಒಳ್ಳೆಯ ರೀತಿಯಿಂದ ಇಡೀ ಸಂಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ಸುಪ್ರೇರಣೆಗಳು, ಶುಭ ಪ್ರೇರಣೆಗಳು ಅಲ್ಲಿಂದ ಮೂಡಿ ಬಂದು ಇಡೀ ಸಂಸ್ಥೆ ಬೆಳಕಾಗುವಂತೆ, ನಳಿನ ನಯನ ಅಂತ ಸಾವಿರಾರು ಲಕ್ಷಾಂತರ ಜನರ ಬದುಕನ್ನು ಅದು ಬೆಳಗಿಸುವಂತೆ ಅಂಥ ಕೇಂದ್ರವಾಗಿ ಇದು ಬೆಳೆಯುವಂತೆ ಆಗಬೇಕು ಎಂಬುದಾಗಿ ಈ ಸಮಯದಲ್ಲಿ ಸಂಸ್ಥಾನ ಆಶಿಸುವಂಥದ್ದು. ಹಾಗಾಗಿ ಪೂರ್ಣ ರಾಮಾನುಗ್ರಹ ಒಟಿವಿಗೆ ಮತ್ತು ಈ ಭಾರತೀ ಭವನಕ್ಕೆ ಎರಡು ಒಟ್ಟಿಗೆ ಹೇಳಬೇಕು ನಾವು. ಅದು ಒಂದು, ಅದು ಇದಕ್ಕೂ ಉಪನಯನ, ಅದಕ್ಕೂ ಒಂದು ಅಂಥದ್ದೇ ಒಂದು ಕಾರ್ಯಕ್ರಮ ನೆರವೇರಿರ್ತಕ್ಕಂಥದ್ದು. ಎರಡು ಉಪನಯನ ಅಂದ್ರೆ ತಪ್ಪಿಲ್ಲ ಅಂತ. ಹಾಗಾಗಿ ಎರಡಕ್ಕೂ ಪೂರ್ಣ ಕಾರುಣ್ಯವನ್ನು, ರಾಮದೇವರ ಪೂರ್ಣ ಕಾರುಣ್ಯವನ್ನು, ಗುರು ಪರಂಪರೆಯ ಪೂರ್ಣಾನುಗ್ರಹವನ್ನು ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಈ ಸಮಯದಲ್ಲಿ ಬಂದು ಸೇರಿದ ನಿಮಗೆಲ್ಲರಿಗೂ ಅತಿಶಯವಾದ ಶ್ರೇಯಸ್ಸಾಗಲಿ. ನಿಮಗೆಲ್ಲ ಗಾಯತ್ರಿ ಮಾತೆಯ ಕರುಣೆ, ರಾಮದೇವರ ಅನುಗ್ರಹ ನಿಮಗೆಲ್ಲ ಇರಲಿ. ನಿಮಗೂ ಎಲ್ಲರಿಗೂ ಕೂಡ ಜೀವನದಲ್ಲಿ ಒಳ್ಳೆಯದಾಗುವಂತೆ ಆಗಲಿ. ಮುಖ್ಯವಾಗಿ ಆ ಶಿಶು, ಆ ವಟು ದೇಶವನ್ನು ಬೆಳಗುವ ದೀಪವಾಗಿ, ಸಮಾಜಕ್ಕೆ ಸೂರ್ಯನಾಗಿ ಪರಿಣಮಿಸಲಿ. ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.